ವೀಕ್ಷಕರಿಗೆ ದೇಸಿ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಇವತ್ತಿನ ಒಂದು ಸಮಾಚಾರ ದೇವರ ಮನೆ ಜಗಲಿ ಅಥವಾ ಜಗಲಿ ಕಟ್ಟೆ, ಜಗಲಿ ಕಟ್ಟೆ ಅಂತಲೂ ಕರಿತೀವಿ ನಾವು ಹಳ್ಳಿ ಭಾಷೆದೊಳಗೆ. ಓಕೆ, ಸೊ ಇಲ್ಲಿ ಈ ಸಬ್ಜೆಕ್ಟ್ ಯಾಕೆ ತೊಗೊಂಡೇನಪ್ಪ ಅಂತಂದರೆ, ಭಾಳಷ್ಟು ಜನ ಈಗಾಗಲೇ ಹಳೆ ಮನೆ ಇರ್ಬೋದು ಅಥವಾ ಈ ನೆಕ್ಸ್ಟ್ ಏನು ಮನೆ ಕಟ್ಕೊತಾ ಇದ್ರಿ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ. ಈಗಾಗಲೇ ಹಳೆ ಮನೆ ಅಥವಾ ಹಳೆ ಜಗಲಿ ಇದ್ದಲ್ಲಿ ಅದನ್ನು ಕೂಡ ದಯವಿಟ್ಟು ಬದಲಾಯಿಸಿಕೊಳ್ಳಿ ಅನ್ನುವಂಥದ್ದು. ಹೊಸದಾಗಿ ಯಾರು ಮನೆಯನ್ನು ಕಟ್ತಾ ಇದ್ದೀರಿ ಅವರು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಇನ್ನೊಂದು ವಿಚಾರ ನಿಮಗೆ ತಿಳಿಸ್ಬೇಕಂತಂದರೆ, ದೇವರ ಮನೆಗೆ ಯಾವುದೇ ಆಯ ಇಲ್ಲ ಮೊನ್ನೆಂದು. ಆಮೇಲೆ ಇಷ್ಟೇ ಸೈಜಲ್ಲಿ ದೇವರ ಮನೆಯನ್ನು ಕಟ್ಟಬೇಕನ್ನುವಂಥದ್ದು ಶಾಸ್ತ್ರದಲ್ಲಿ ಯಾರೂ ಹೇಳಿಲ್ಲ, ಎಲ್ಲಿ ಹೇಳಿಲ್ಲ, ಯಾರೂ ಬರೆದಿಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಮನೆಗಳಿಗೆ ಆಯ ಹೊರತಾಗಿ ದೇವರ ಮನೆಗೆ ಯಾವುದೇ ಆಯ ಇಲ್ಲ. ಮನೆಯ ಸುತ್ತಳತೆಗೆ ಆಯ ಬಿಟ್ಟರೆ ಬೇರೆ ಎಲ್ಲಿಯೂ ಆಯ ಬರೋದಿಲ್ಲ. ಇದೊಂದು ಪಾಯಿಂಟ್ ಕ್ಯಾಚ್ ಮಾಡಿಕೊಳ್ಳಿ ದಯವಿಟ್ಟು. ಜೊತೆಯಲ್ಲಿ ದೇವರ ಜಗಲಿ ಭಾಳಷ್ಟು ಜನರಿಗೆ ನಮಗೆ ಫೋನ್ ಮಾಡಿ ಎಷ್ಟು ಹೈಟ್ ಕಟ್ಟಬೇಕು, 21 ಇಂಚ್ ಇಡ್ಬೇಕಾ ಅಥವಾ 31 ಇಂಚ್ ಇಡ್ಬೇಕಾ, ಈ ಥರ ಪ್ರಶ್ನೆಗಳು ಸಾಮಾನ್ಯವಾಗಿ ಬಂದೇ ಬರುತ್ತೆ. ಎಲ್ಲ ಊರಲ್ಲಿ ಇದೆ. 21 ಅಂತೂ ಭಾಳ ಫೇಮಸ್ ಆಗಿದೆ. ಭಾಳಷ್ಟು ಜನ ಫೋನ್ ಮಾಡಿ 21 ಇಂಚು ಹೈಟ್ ಇಡ್ಬೇಕಾ, ಯಾಕೆ 21 ಇಂಚು ಅದು ಎಲ್ಲಿ ಬರೆದಿಲ್ಲ. ದಯವಿಟ್ಟು ನಿಮಗೆ ಎಷ್ಟು ಅನುಕೂಲ ಇದೆ ಅನ್ನುವಂಥದ್ದನ್ನು ನೋಡಿಕೊಂಡು ನೀವು ಅದನ್ನು ಕಟ್ಟೆಯನ್ನು ಕಟ್ಕೋಬೇಕು. ಸೊ ಬನ್ನಿ, ಬೋರ್ಡ್ ಮುಖಾಂತರ ಯಾವ ರೀತಿ ಜಗಲಿಯನ್ನು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಇದೊಂದು ಪೂಜಾ ರೂಮ್. ಓಕೆ, ಇದೊಂದು ಪೂಜಾ ರೂಮ್ ಅಂದಾಗ ನಾವು 1 ಸೆಕೆಂಡ್, ಇದೊಂದು ಪೂಜಾ ರೂಮ್. ಓಕೆ, ಇದರೊಳಗಡೆ ನಾವು ಜಗಲಿ ಕಟ್ಟಬೇಕಾಗಿದೆ. ಸೊ ಇದು ಬಾಗಿಲು, ಡೋರ್. ಸೊ ಈ ರೀತಿ ಇದ್ದಾಗ ಕೆಲವೊಂದು ಮನೆಗಳಲ್ಲಿ ಈ ರೀತಿ ಜಗಲಿ ಇರುತ್ತೆ. ಇಲ್ಲೊಂದು ಲಕ್ಷ್ಮೀ ಕಂಬ, ಇದು ಜಗಲಿ, ಇಲ್ಲೆಲ್ಲ ಫೋಟೋ ಇಟ್ಕೊಂಡಿರ್ತಾರೆ.
ಸೊ ಈ ರೀತಿಯ ವ್ಯವಸ್ಥೆ ಬೇಡ ಅನ್ನುವಂಥದ್ದು. ಸೊ ದಯವಿಟ್ಟು ಈ ಥರ ವ್ಯವಸ್ಥೆ ಇದ್ದರೆ, ಯಾಕಂತಂದರೆ ಇದು ಪೂರ್ವ ಅಂತ ತಿಳ್ಕೊಳ್ಳೋಣ, ಇದು ಪಶ್ಚಿಮ, ಇದು ಉತ್ತರ, ಇದು ದಕ್ಷಿಣ. ಸೊ ಈ ರೀತಿ ಇದ್ದಾಗ ಇದು ಏನಾಯ್ತು ನೋಡಿ, ಜಗಲಿ ಕಟ್ಟೆ ಈ ಬಾಗಿಲಿಗೆ ಕುತ್ತು ಬಂತು. ಓಕೆ, ಪೂಜಾ ರೂಮಿನ ಬಾಗಿಲಿಗೆ ಇದು ಕುತ್ತು ಬಂತು ಅನ್ನುವಂಥದ್ದು. ಸೊ ಹೀಗಾಗಿ ಈ ರೀತಿಯ ಪೂಜಾ ಕೋಣೆಯ ಜಗಲಿ ವ್ಯವಸ್ಥೆ ದಯವಿಟ್ಟು ಮಾಡಬೇಡಿ ಅನ್ನುವಂಥದ್ದು. ಸೊ ಅದೇ ರೀತಿ ನೆಕ್ಸ್ಟು ನಿಮಗೆ ಕೆಲವೊಂದು ಮನೆಯಲ್ಲಿ ಈ ಕಡೆ ಇರುತ್ತೆ, ಈ ಕಡೆ ಲಕ್ಷ್ಮೀ ಕಂಬ ಮಾಡಿ ಯಾರೋ ಹೇಳ್ತಾರೆ ಪೂಜಾ ರೂಮ್ನ್ಯಾಗ ಈಶಾನ್ಯ ಮೂಲೆಗೆ ಲಕ್ಷ್ಮೀ ಕಂಬ ಮಾಡಿ ಈ ಕಡೆ ಏನೈತಪ್ಪ ಅಂತಂದ್ರೆ ಜಗಲಿ ಮಾಡ್ಕೊಂಡ್ರು. ಇದು ಕೂಡ ಜಗಲಿ ಕಟ್ಟೆ ಅಂದಾಗ ಇಲ್ಲಿ ಫೋಟೋ ಇಟ್ಕೊಂಡಿರ್ತೀರಿ, ಈ ಒಂದು ಮೂಲೆ ನೇರವಾಗಿ ಈ ಬಾಗಿಲಿಗೆ ಕುತ್ತು ಬರ್ತದೆ ಅನ್ನುವಂಥದ್ದು. ಸೊ ಅದಕ್ಕೆ ಕಾರಣಕ್ಕಾಗಿ ಹೇಗೆ ನಾವು ಜಗಲಿಯನ್ನು ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಓಕೆ, ಸೊ ಡೋರು ಇದು ಪೂರ್ವ ಅಂತ ತಿಳ್ಕೊಳ್ಳೋಣ, ಪಶ್ಚಿಮ, ಉತ್ತರ, ದಕ್ಷಿಣ. ಸೊ ಇಲ್ಲಿ ಏನು ಮಾಡಕಪ್ಪ ಅಂತಂದರೆ ಜಗಲಿ ಈ ರೀತಿ ಮಾಡ್ಕೋಬೋದು. ಇದು ಉತ್ತಮ ಪದ್ಧತಿ. ಇನ್ನೊಂದು, ಜಗಲಿನ ಇಷ್ಟೇ ಹೈಟ್ ಮಾಡ್ಬೇಕಂತ ಎಲ್ಲಿ ನಿಯಮವಿಲ್ಲ. ಆದಷ್ಟು ನಿಮ್ಮ ಕನ್ವೀನಿಯಂಟು. ಕೂತ್ಕೊಂಡು ಪೂಜೆ ಮಾಡೋರು ಕೂತ್ಕೊಂಡು ಪೂಜೆ ಮಾಡ್ತಿದ್ರೆ ಸ್ವಲ್ಪ ಕೆಳಗಡೆ ಸ್ಟೆಪ್ಸನ್ನು ಮಾಡಿಕೊಳ್ರಿ, ಅಥವಾ ನಾವು ನಿಂತ್ಕೊಂಡು ಪೂಜೆ ಮಾಡ್ತೀವಿ ಅಂತಂದರೆ ನೀವು ಹೈಟಲ್ಲಿ ಇಟ್ಕೋಬೋದು. ನಿಮ್ಮ ಕನ್ವೀನಿಯಂಟ್ ಎಷ್ಟಿರುತ್ತೆ ಅಷ್ಟು ಇಟ್ಕೋಬೋದು. ಇಷ್ಟೇ ಇಂಚು, ಇಷ್ಟೇ ಫೂಟು, ಆಮೇಲೆ ದೇವ್ರ ಮನೆ ಇಷ್ಟೇ ಇರಬೇಕು, ಇಷ್ಟಿದ್ರೇ ಒಳ್ಳೆಯದು. ದಯವಿಟ್ಟು ಅಗದಿ ಸಣ್ಣದು ಬೇಡ, ಅಗದಿ ದೊಡ್ಡದು ಬೇಡ ಅನ್ನುವಂಥದ್ದು. ಸೊ ಅದರ ಜೊತೆಯಲ್ಲಿ ಈ ಥರ ಜಗಲಿ ಓಕೆ, this is okay. ಯಾಕಂದರೆ ನೇರವಾಗಿ ಬರುತ್ತೆ, ಇದು ಕೂಡ ನೇರವಾಗಿ ಬಾಗಿಲಿಗೆ ಗೊತ್ತಾಗಲ್ಲ. ಸೊ ಅದ್ರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಸಾಮಾನ್ಯವಾಗಿ ದೇವರ ಮನೆಗೆ ಎರಡು ಬಾಗಿಲುಗಳಿರುವಂಥದ್ದು, ಎರಡು ಪಡಕಗಳಿರುವಂಥದ್ದನ್ನು ನೀವು ಹಾಕೊಳ್ಳಿ ಅನ್ನುವಂಥದ್ದು. ಎರಡು ಪಡಕ, ಓಕೆ, ಎರಡು ಪಡಕ ಇರುವಂಥದ್ದು ಮಾಡ್ಕೋಬೋದು. ಈ ಥರ ಜಗಲಿ ವ್ಯವಸ್ಥೆ ಮಾಡಿಕೊಡ್ರಿ. ಆಮೇಲೆ ಇನ್ನೊಂದು ಟೈಪು ಹೇಳ್ತೀನಿ ನಿಮಗೆ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದೇನು ಬಂದಿರುತ್ತೆ ನೋಡಿ, ಉತ್ತರದ ಗೋಡೆ ಬಂದಿರುತ್ತೆ ನೋಡಿ, ಇಲ್ಲಿಂದ ಇಲ್ಲಿ ಕಟ್ಕೊಂಬಿಡಿ. ಏಕ ಜಗಲಿ, ಇದು ಡೋರ್, ಪೂಜಾ ರೂಮಿನ ಬಾಗಿಲು ಹಿಂಗೆ ಬರ್ತೀರಿ ನೀವು. ಸೊ ಇದು ಉತ್ತಮ ಪದ್ಧತಿ. ಈ ಗೋಡೆಗೂ ಟಚ್ ಆಗ್ಬೇಕು, ಈ ಗೋಡೆಗೂ ಟಚ್ ಆಗ್ಬೇಕು. ಇಲ್ಲ ಅಂತಂದ್ರೆ ಎರಡನೇದ್ದು ಏನಪ್ಪ ಅಂತಂದ್ರೆ ಈ ಜಾಗ ಈ ಮೂಲೆನೂ ಬಿಡಬೇಕು. ಅಂದ್ರೆ ಆ ಪೂಜಾ ರೂಮಿನ ಅಗ್ನಿ ಮೂಲೆಯರು ಬಿಟ್ಟಿರಬೇಕು, ಜೊತೆಗೆ ಈಶಾನ್ಯ ಮೂಲೆನೂ ಬಿಡಬೇಕು. ನೀವು ಲಕ್ಷ್ಮೀ ಕಂಬ ಇಲ್ಲಾರ ಹಾಕೋಬೋದು, ಇಲ್ಲಾರ ಹಾಕೋಬೋದು. ಇದು ಪದ್ಧತಿ. ಅದೇ ರೀತಿ ಮೆಟ್ಲುಗಳನ್ನು ಮಾಡ್ತಾರೆ ಕೆಲವೊಬ್ರು, ಅದನ್ನು ಹೇಳ್ಬಿಡ್ತೀನಿ ಇದೇ ಒಂದು ವಿಡಿಯೋದಲ್ಲಿ. ಮೆಟ್ಲುಗಳು ಒಂದು ಸ್ಟೆಪ್ಪು, ಎರಡು ಸ್ಟೆಪ್ಪು, ಕೆಳಗೆ ಗಂಟೆ ಇಡಾಕ, ಆಮೇಲೆ ಲೋಬಾನ್ ಹಾಕಾಕ, ಅವು ಇವು ಸಾಮಾನು ಇಟ್ಕೊಳಕ. ಎರಡನೇ ಸ್ಟೆಪ್ನಾಗ ಏನು ದೇವ್ರ ಫೋಟೋಗಳು, ಕೆಳಗೆ ಏನೈತಿ ಸಾಮಾನು ಪೂಜೆ ಅವು ಇವು ಇಟ್ಕೊಳಕ್ಕೆ ನೀವು ಮಾಡ್ಕೊಂಡಿರ್ತೀರಿ. ಅದನ್ನು ದಯವಿಟ್ಟು ಮಾಡಬೇಡ್ರಿ, ಎರಡೆರಡು ಸ್ಟೆಪ್ಪು ಮಾಡಬೇಡ್ರಿ ದಯವಿಟ್ಟು. ಮಾಡಿದ್ರೆ ಒಂದೇ ಮಾಡಬೇಕು, ಯಾಕಂದರೆ ಇದು ಲಾಭ, ಇದು ನಷ್ಟ. ಓಕೆ, ಇದು ಲಾಭ, ಇದು ನಷ್ಟ. ಅದಕ್ಕೋಸ್ಕರ ನಮಗೆ ತೆಗೆದ್ಬಿಡು. ಸೊ ಒಂದೇ ಮಾಡಿದರೆ ನಮ್ಗೆ ಲಾಭ. ಹೈಟ್ ಎಷ್ಟು ಇಡಬೇಕಂತಲೂ ಹೇಳಿದ್ದೀನಿ ನಿಮಗೆ, ಅದೇನು ಲೆಕ್ಕ ಇಲ್ಲ, 21 ಇಂಚು ಲೆಕ್ಕ ಇಲ್ಲ. ಮತ್ತು ಯಾವ್ಯಾವ ಪದ್ಧತಿಯಲ್ಲಿ ಜಗಲಿ ಮಾಡ್ತೀರಿ ಅದನ್ನು ಹೇಳಿದ್ದೀನಿ. ಇನ್ನೊಂದು ವಿಚಾರ ನೆನಪಾಯಿತು, ಯಾವುದೇ ಕಾರಣಕ್ಕೂ ಪೂಜಾ ರೂಮಲ್ಲಿ ವಿಂಡೋ ಮಾಡಬೇಡಿ. ವೆಂಟಿಲೇಟರ್, ವಿಂಡೋ, ವೆಂಟಿಲೇಟರ್ ದಯವಿಟ್ಟು ಬೇಡ. ಅದೇನು ಪೂಜಾ ಮಾಡಿರುವಂತಹ ಒಂದು ಪಾಸಿಟಿವ್ ಎನರ್ಜಿ, ಧೂಪ ಹಾಕೋದಿರ್ಬೋದು, ಊದಿನ ಕಡ್ಡಿ ಬೆಳಗೋದಿರ್ಬೋದು, ಕರ್ಪೂರ ಬೆಳಗೋದಿರ್ಬೋದು, ನೀವು ಏನು ಕೂತ್ಕೊಂಡು ಮಂತ್ರ ಪಠಣ ಮಾಡ್ತಿರ್ತೀರಿ ಅದು ಮನೆಯೊಳಗೆ ಪಾಸಿಟಿವ್ ಆಗಿರಲಿ. ಟಾಯ್ಲೆಟ್ ಬಾತ್ರೂಮ್ ಬಾಗಿಲುಗಳು ಕ್ಲೋಸ್ ಇರಲಿ, ಪೂಜಾ ರೂಮ್ ಬಾಗಿಲು ಓಪನ್ ಇರಲಿ. ಯಾಕಂದರೆ ಒಳಗಡೆ ಇರುವಂತಹ ಏನಪ್ಪ ಗಂಧದ ಕಡ್ಡಿ ವಾಸನೆ ಸುವಾಸನೆ ಮನೆಯೆಲ್ಲ ಹರಡಲಿ. ಆ ಪಾಸಿಟಿವ್ ಮನೆಯೆಲ್ಲ ಹರಡಿರೋದ್ರಿಂದ ನಿಮಗೆ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅನ್ನುವಂಥ ವಿಚಾರ. ಓಕೆ, ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹೊಸದಾಗಿ ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಓಕೆ, ಮಾಹಿತಿ ನಿಮಗೆ ಬಹಳ ಇಷ್ಟ ಆಗಿತ್ತು ಅಂದ್ರೆ ಕೂಡ ಬೇರೆದವ್ರಿಗೂ ಕೂಡ ಶೇರ್ ಮಾಡಿ. ಮತ್ತು ಏನಾದರೂ ವಾಸ್ತು ಸಂಬಂಧಿ ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಇಲ್ಲವೇ ಮೊಬೈಲ್ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. 2-3 ನಿಮಿಷ ಫ್ರೀ ಇರುತ್ತೆ, ಸಜೆಷನ್ ತೆಗೆದುಕೊಳ್ಳಬಹುದು. ಸೊ ಇಷ್ಟು ಹೇಳಿ ಈ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಚಾರ, ಹೊಸ ಚರ್ಚೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.